ಮಗ ಇದೇನೇ ಇದು? ಹಾಂ, ಇದಕ್ಕೆ ಸಪ್ಪ ಕುಂತಿದೀಯೇ? ಓಣೆ ಪಾಯಸ ಗೀಸ ಕಾಯ್ಸೋಣೆ? ಹಾಂ, ಪಾಯಸವ ಯಾಕೆ? ಅಲ್ಲ ಕಣ್ಣೆ, ಹಾಂ, ಗಂಡು ಮಗ ಸಿಕ್ಕದೆ ಖುಷಿ ಪಡ್ತಾನೆ, ಇದಕ್ಕೆ ನಿಂಗೆ ಮಕ ಮಾಡ್ಕೊಂಡು ಕೂತಿದೀಯೇ? ಅವ ಹೋಗು, ಒಳಗೆ ಹುಚ್ಚಿಡ್ಕೊಂಡ್ ಬಿಡ ನೀನು. ಅಯ್ಯೋ ಅಲ್ಲ ಕಣ್ ಮುಂಡದೆ, ಇದಕ್ಕೆ ಯಾಕವ? ಅಯ್ಯೋ ಸುಮ್ಕಿದೆ. ಅಲ್ಲ ಕಣ್ಣೆ, ನನ್ನ ಮಗನ ಹೊಟ್ಟೆಲಿ ಹೆಣ್ಣು ಹುಡ್ತಲ್ಲ, ಅದನ್ನು ಬದಲಾಯಿಸ್ಬಿಟ್ವಲ್ಲ ಗಂಡ ಅಂದ್ಬಿಟ್ಟು ಹಂಗೆ ಬೇಜಾರು ಮಾಡ್ಕೊತಿದ್ಯಾ? ಕಂಡವ್ರ ಮುಗಿ ಸಾಕ್ಬೇಕಲ್ಲ ಅಂತ. ಅಯ್ಯೋ ಹಂಗೆಲ್ಲ ಅನ್ಕೊಬೇಡ ಕಣ್ಣೆ, ಹಂಗೆ ಅನ್ಕೊಳಕ್ ಹೋಗ್ಬೇಡ. ಓ ಗೌರವ ಮುಖ್ಯ ಕಣ್ಣೆ, ಮಾನ ಮರ್ಯಾದೆ ಮುಖ್ಯ. ಹಾಂ, ಈಗ ಊರು ತುಂಬ ಹೇಳ್ಕೊ ಬಂದಿದ್ದೆ ನೀನು, ನನ್ನ ಮಗನ ಗಂಡೆ ಆಗೋದು ಗಂಡೆ ಆಗೋದು ಅಂತ. ಈಗ ಆಗ್ಲಿಲ್ಲ ಅಂದಿದ್ರೆ ಆಡ್ಕೊತಿಲ್ವ ಅವರು? ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ಸಾಕಾಯ್ತದೆ ಹೆಂಗೋ ದಪ್ಪ ದಿಪ್ಪಿಯಾಗಿ. ಹೇಳ್ಕೊಂಡಿರೋದು ನಿಜ ಅನ್ನೋದು ಗೊತ್ತಾಗಬೇಕು ತಾನೆ. ಸುಮ್ಮನೆ ತಲೆ ಯಾಕೆ ಕೆಡ್ಸ್ಕೊಂಡು ಯಾವ ಮಗ ಏನೇ ಸುಮ್ಮನೆ ಹ್ಞೂ ಕಂದ್ಬಿಡು. ಯಾವ ನಿನ್ನ ಬಾಯಲ್ಲಿ ಮುನ್ನಾಕ ಹೋಗು. ಅಲಕನವ ನಿನ್ಗೆ ಹೇಳ್ದಲ್ಲ ನಾನು, ನನ್ನ ಎಕ್ಕ ತಗೊಂಡು ನಾನೇ ಹೊಡ್ಕೋಬೇಕು. ನೀನು ಬದಲಾಯಿಸೋದು ಬದಲಾಯಿಸಿದಿ, ನೋಡ್ಕೊಂಡಾರು ಬದಲಾಯಿಸತ್ತಾನೆ. ಏನು ಮಗ ಏನು ಹೇಳ್ತಾ ಇದ್ದೀ? ಏನು ಹೇಳಾರು ಏನು ಹೇಳಾರವ? ಆ ಮಗಿನ ನೋಡೋಗು, ಇದು ಹೆಣ್ಮಗ ನಮ್ಮ ಮಗೇನೇ, ನೀನು ಬದಲಾಯಿಸುವಿಲ್ಲ ಏನೂ ಇಲ್ಲ. ಏನು ಬದಲಾಯಿಸ ಕೊಟ್ಟೆ? ಯಾವ ಮಗಿನ ಕೊಟ್ಟೆ? ತಗೊಂಡೋಗಿನ ಮಗಿನೇ ಕೊಟ್ಟಿದ್ದೀವಿ ವಾಪಸ್ಸು. ಹೋಗು ನೋಡೋಗು ಸರಿಯಾಗಿ. ಏ ನೀನೊಳ ಚೆನ್ನಾಗಿ ಹೇಳ್ತಿದ್ದೆ ಕಣ್ಣೆ. ಇಲ್ಲ ಕಣ್ಣೆ, ನಾನೇ ನೋಡಿ ನೀವು ಹುಟ್ಟಿದ ತಕ್ಷಣ ಮೊದಲನೇ ಮಗುವ ಗಂಡು ಮಗುವ ಬ್ಯಾಗ್ ಒಳಗೆ ಹಾಕ್ತೆ, ಬ್ಯಾಗ್ ಒಳಗೆ ಇದ್ದಿದ್ದು ಮಗಿನ ತೆಗ್ದು ಇವಳು ಮಗಳಿಗೆ ಮನ್ಸಿನಿ. ಇದೇ ಹಿಂಗಂದಿಯೇ ಹಂಗ ನಂಗೇನು ಕಣ್ ಕಾಣಕ್ಕಿಲ್ವಣೆ? ನಾನೇನು ದಡ್ಡಿಯೋ ಅಷ್ಟು ಗೊತ್ತಾಯ್ತು ನನಗೆ. ಒಳ್ಳೆ ಸರಿ ಬಿಡ ನೀನುವೇ. ಅಯ್ಯಯ್ಯೋ ಕುತ್ಕೋ ಕುತ್ಕೋ, ಕಣ್ಣಿನ ಕತೆ ನೀನು ದಡ್ಡ ಆಗಿರೋದಕ್ಕೆ ತಾನೆ ನಮ್ಮ ಮಗಿನ ತಗೊಂಡೋಗ್ಬಿಟ್ಟು ತಿರ್ಗ ನಮ್ಮ ಮಗಿನ ತಂದು ಮಗಿನ ಮನ್ಸಿರೋದು. ಏಯ್ ಹೋಗು, ನೀನು ಬೆಳಗ್ಗೆ ಕುಡ್ಗಿರ್ಕ ಬಂದಿದ್ದೀಯ ಹಂಗೆ ನಿನ್ ಗಂಡ ಹೊಟ್ಟೋಗನೆ ಅಂತ. ಅಯ್ಯೋ ಸುಮ್ಮನೆ ಇರು ನೀನು, ನನಗೆ ಬೆಪ್ಪದಂಗೆ ಆಯ್ತು ನೋಡ್ಬಿಟ್ಟು. ಮಗಿಗೆ ನೀರು ಇದೆ ಕಣವ ಈಗ, ಹೆಣ್ಣು ಮಗನೆಯ. ಆ ಇದನ್ನೇ ಹಿಂಗಂತ ಇದೀ? ನಾನೇ ಸುಳ್ಳು ಹೇಳನೆ ನಿಜವಾಗ್ಲೂ ನೋಡೋಗ್ಬೇಕಾರೆ. ಅಯ್ಯೋ ಅಲ್ಲ ಕಣ್ಣೆ, ನಾನು ಕಣ್ಣಾರ ನಾನೇ ನೋಡ್ಬಿಟ್ಟು ಕೊಟ್ಟೆ ಕಣ್ಣೆ ಮಗ, ಬ್ಯಾಗೊಳಿಗೆ ಹಾಕ್ತೆ ಮಗಿನ. ಏನೋ ಕುತಂತ್ರ ನಡ್ದದೆ ಕಣ್ಣೆ ಮಗ, ಇಲ್ಲ ಅಂದಿದ್ರೆ ಆಯ್ಕಿಲ್ಲ. ಹೋಗೋಗು, ನಿನ್ನ ಮಾತು ಕಟ್ಕೊಂಡು ನಾನು ಊರಾಗೆಲ್ಲ ಹೇಳ್ಕೊ ಬಂದೆ, ನನ್ನ ಸೊಸೆ ಗಂಡೆ ತೊಳೆ ಗಂಡೆ ತೊಳೆ ಅಂತ. ಈಗ ಯಾರು ನೋಡಕ್ ಬಂದ್ರೆ ಏನು ಮಾಡೋದು? ಯಾ ಕುತ್ಕಣೆ, ಯಾರು ಚಡ್ಡಿ ಬಿಚ್ಚಿ ನೋಡಕ್ ಹೋಯ್ತಿದ್ರ? ಏ ಸುಮ್ಮನಿರ್ನೆ, ತಲೆಗೆಡ್ಸ್ಕೊಬೇಡ. ಅಲ್ಲ ಕಣ್ಣೆ, ಇದು ಹೆಂಗೆ ಹಿಂಗೆ ಮಗ? ನಾನೇ ನನ್ನ ಕೈಯಾರೆ ನಾನೇ ಮಗಿನ ಬ್ಯಾಗೊಳಿಗೆ ಹಾಕಿನಿ ಗಂಡು ಮಗಿನ ಎತ್ತಿ. ಅವಳು ಎತ್ತ ತಕ್ಷಣ ಮಗಿನ ತೆಗ್ದು ನಾನು ಬ್ಯಾಗೊಳಿಗೆ ನಾನೇ ಹಾಕಿವ್ನಿ. ಇದೇನಿದು ನನಗೆ ಹಿಂಗೆ ಹೇಳ್ತಿದ್ಯಲ್ಲ ನೀನು? ಕಾಣಕಂತೂ ಹೋಗತ್ತಾಗೆ. ಏನಿದ್ರು ಅರ್ಮ ಮರ್ಮ ಏನು ಅರ್ಥ ಆಯ್ತಾ ಇಲ್ಲ. ನೀನು ಸರಿಯಾಗಿ ನೋಡಿದ್ಯೋ ಇಲ್ವೋ ಅದು ಗೊತ್ತಿಲ್ಲ. ಕಾಣಕಂತೂ ಹೋಗ್ನೆ ಮಗ, ಅದೇನು ಹೇಳ್ತಿದ್ಯೋ ಒಂದು ಅರ್ಥ ಆಯ್ತಾ ಇಲ್ಲ ನಿನಗೆ. ತಲೆ ಕೆಟ್ಟೋಗಿರ್ಬೇಕು ನಿನಗೆ. ಈಗ ತಾನೇ ನೀರು ದಿನ ಅಂತ ಹೇಳ್ತಾ ಇಲ್ವಾ? ನೋಡ್ಬಿಟ್ಟು ನಾನೇ ಸಾಕಾದಂಗಾಗಿ ಬಂದು ಕುಂತೀವಿ. ಅಯ್ಯೋ ಕಾಣೆ, ಅವಳಂಗಂದ್ಲು, ಅವಳು ನಾನು ಇಷ್ಟನೇ ಹಂಗೆ ಹಂಗಂದಿಲ್ವಾ? ನಾನು ಎತ್ತಾಗ ನೋಡ್ದೆ ನಾನು ಹೆಣ್ಣು ಅಂತ. ಈಗ ನಗಿತಾವಳೆ ಗಂಡು ಮಗ ಅಂದ್ಬಿಟ್ಟು ಊದ್ಕೊಂಡಿದ್ಲು ಸತಿ, ಈಗ ನಗಿತಾವಳೆ ಕಣವೆ. ಅವಳೆ ಹಂಗಂಗೆ ಊದ್ಕೊಂಡಿದ್ಲು ಆಗ ಏನು ಒಂದು ನಾನು ತಿಳಿತಾನೆ ಇಲ್ಲ ಕಣೆ ಮಗ, ಅದು ಏನಾಗಿದೆ ಏನು ಒಂದು ಗೊತ್ತಾಯ್ತಿಲ್ಲ ಕಂತ ಹೋಗು. ಗೊತ್ತಾಗಕ್ಕಿಲ್ಲ ನಿನಗೆ. ಮಾಡಿದ್ರೆ ಮಾಡ್ಬಿಟ್ಟು ಈಗ ಏನು ಮಾಡೋದು? ಯಾರು ಬಂದ್ರೆ, ಯಾರು ಬಂದು ಕೇಳಿದ್ರೆ ಏನೋ ಮಾಡೋದು? ಅಯ್ಯೋ ನೇ ಹೋಗು, ನಾನು ಗಂಡು ಮಗಿನೇ ಕೊಟ್ಟಿದ್ದು ಕತೆ, ನೀನೇನೋ ಕುತಂತ್ರ ಮಾಡಿದ್ದಿ ಕತೆ ಇದ್ರಲ್ಲಿ. ನೀನು ತಲೆ ಕೆಟ್ಟೋಗಿರ್ಬೇಕು ನಿನಗೆ. ಎಲ್ಲೋ ನಾನೇ ತಗೊಂಡು ಮನ್ಸುಟ್ ಬಂದೆ, ಬೇಡ ನಮಗೆ ಮಗ ಗಂಡು ಮಗ ಅಂದ್ಬಿಟ್ಟು. ನಾನು ಹೇಳ್ದೋಳು ನಾನೇ ಹಂಗಂತಿದ್ದ, ಒಳ್ಳೆ ತಲೆ ಕೆಟ್ಟೋದೊಳಗೆ ಮಾತಾಡ್ತೀಯಲ್ಲ ನೀನು. ಹೋಗೋಗಿ ನಿನ್ಗೆ ಹೇಳ್ದಲ್ಲ ನಾನು, ನನಗೆ ಬುದ್ಧಿಲ್ಲ ನನಗೆ. ಏನೇ ಏನೀಗ? ಓ ಓಲಿ ಅಂತ ಸುಮ್ಮನಿದ್ರೆ ಅಲ್ಲ ಕಣ್ಣೆ, ನಿನ್ ಸ್ವಾಸ್ಗೆ ಎಣ್ಣೆರು ಅಂತ ಹೇಳ್ಕೊಟ್ಟಿದ್ದ ನಾನು. ಅಯ್ಯೋ ಗುರ್ಸಟ್ಟಿ, ಬಾಯಿ ಮುಚ್ಕೊಂಡು ಕೂತ್ಕೊಂಡೆ ನೀನು, ಜಾಸ್ತಿ ಮಾತಾಡ ನೀನು. ಏನೇ ಏನೇ ಅಂದಿ ನನಗೆ ನೀನು? ಓ ಅದೇ ಈಗ ಬುಟ್ಟಿದ್ನೆಲ್ಲ ಮರ್ತ್ಕೊಬಿಟ್ಟೆ, ತಲೆ ಮುಂದೆ ಇಟ್ಕೊಂಡು ಇಟ್ಟು ಕೊಟ್ಟಿದ್ನಲ್ಲ ಮರ್ತ್ಕೊಂಡಿದ್ದೀನಿ ನೀನು. ಇವ್ ಶ್ವಾಸ ಏರ ಕೇಳಿದ್ನ ನಾನು, ಏರ ಕೇಳಿದ್ನು ಎಣ್ಣೆ ಎಣ್ಣೆ ಇರ್ಬೇಕು ಕಣವ ಅಂತ. ಏನೋ ಓಲಿ ನನ್ನ ಮಗಳಿಂದ ಗಂಡು ಗಂಡು ಅಂತ ಆಸೆ ಮಾಡ್ತಾಳ ಅಂದ್ಬಿಟ್ಟು ಆ ಬುಂಡಿ ಮನೆಗೆ ಹೋಗಿ ಬುಂಡಿ ಸೊಸೆ ಮಗಿನ ಕತ್ಕೊ ಬಂದು ಕೊಟ್ರೆ ಅದನ್ನ ಯಾವಾಗ ಹೊತ್ಕೊ ಬಂದು ಮಾಡ್ಬೇಕಾಗಿಲ್ಲ ಹೇಳು. ಒಂದು ಮಗಿನ ಸಾಕ್ಸಕ್ಕಾಗಿಲ್ಲ ನೋಡಿ ನೀನು ಎಷ್ಟು ಮಟ್ಟಿಗಿದೆಯಾ ಅಂತ. ನೀನು ಆ ಮಗಿನೇ ಅಲ್ಲಿಂದ ಇಲ್ಲಿ ತರಕಾಗಿಲ್ಲ, ಅದಕ್ಕೆ ನಿನ್ನ ಸಂಸಾರ ಹಿಂಗೆ ಯಾಕೆ ಹೋಗಿ ಆ ಕ್ಯಾಂದಿ ಕಟ್ಕೊಂಡು ಓಡೋಗಿರೋದು ನಿನ್ನ ಗಂಡ. ನಿನ್ ದುಂಡುಗ್ ಬೆಂಕಿ ಇಕ್ಕ ಒಂದಾರ ನ್ಯಾಯ ಮಾಡಿ ನಿನ್ ಕೆಲಸ. ಕೂತ್ಕಡೆ ಬಾಯಿ ಮುಚ್ಕೊಂಡವ, ಸುಮ್ಮನೆ ಮಾತಾಡ ನೀನು. ನೀನು ಸರಿ ಕತೆ, ನೀನು ಮಾಡಿದ್ರೆ ಮಾಡ್ಬಿಟ್ಟು ತಿರ್ಗವ ಏನೋ ದೊಡ್ಡ ಗನದಾರ ಕೆಲಸ ಮಾಡಿಗಳಂಗೆ ಆಡ್ಬೇಡ ನೀನು. ಹೆಂಗತ್ತೆ ನೋಡಿ ನೀನು. ಹೋಗತ್ತಾಗೆ ಹೋಗತ್ತಾಗ ಮುಡತ್ತದೆ, ಏನಾರು ಮಾಡ್ಕೋಗಿ ತಗೆ ಮುಡತ್ತವ. ತಿರ್ಗ ನಾನು ಮಾತಾಡ್ತಾಳೆ ನೋಡಿ, ಮಾತಾಡ್ತಾಳೆ ನನಗೆ. ಅಲ್ಲ ನಾನು ಎತ್ತಿ ಕೊಟ್ಟಿನಿ ಮಗ ಹುಟ್ಟ ತಕ್ಷಣ ಸಿಬಿಸಿ ಮುಗಿನೇ ಹಾಂ ತಗೊಂಡೋಗಿ ಮನ್ಸ್ಕೊಳ್ತಾನೆ ಬಿಟ್ಟು ಇವಳೇನೋ ಕೂತತ್ರ ಮಾಡ್ಕೊಬಿಟ್ಟು ತಲಾಟೆ ಕೆಲಸ ಮಾಡ್ಕೊಬಿಟ್ಟು ನನಗೆ ಹೇಳ್ತಾಳೆ ನನಗೆ. ಏ ಬಿಡವ, ನೀ ಯಾವಾಗ ಕಣ್ಣು ಬಿಟ್ಕಡೆ ನೋಡಿದಿ ನೀನು? ನೀನು ನಿನ್ಗೆ ಹೇಳ್ದಲ್ಲ ನಾನು, ನಿನ್ನಂತೊಳಗೆ ನನಗೆ ಬುದ್ಧಿ ಇಲ್ಲ. ಏನೇ ಈಗ ಏನ್ ನಡ್ನೆ ಈಗ ನಾಲ್ಕು ಜನಕ್ಕೆ ಒಪ್ಸದ ಒಪ್ಸೋಗು, ಕದ್ದಿ ಮಗಿನ್ ತಂದ್ಬಿಟ್ಟು ಇಬ್ರು ಜೈಲ್ಗೆ ಹಾಕ್ತಾರೆ, ಹಾಕಿಸ್ಕೊಳಕಾಯ್ತದೆ. ಕುತ್ಕೊ ಬಾಯಿ ಮುಚ್ಕೊಂಡು ನಾಲ್ಕು ಜನಕ್ಕೆ ಬೇರೆ ಒಪ್ಸುವೆ. ಅದೇ ಕಂಡಿದ್ದ ನಾನು ಏನ್ ಮಾಡ್ದೆ ಎಂತ ಮಾಡ್ದೆ ಅಂತ ನನ್ಗೆ ಎತ್ ಕೊಟ್ಟ ಗಂಡು ಮಗನೇ ಆಗಿತ್ತು. ಅದೇನೋ ನಿನ್ನ ಇಷ್ಟ ಕೈಗೆ ಹೆಣ್ಣು ಮಗ ಆಗಿರೋದು ಹೆಂಗ ಯಾರು ಗೊತ್ತು. ಕನವ ನೀನು ಕೊಟ್ಟೆ, ನಾನೇ ಬೇಡ ಅಂದ್ಬಿಟ್ಟು ಬಿಟ್ಟು ಬಂದೆ. ಹೋಗೋಗು, ನಾನು ಈಗ ಹೋಗಿ ನೋಡ್ಕೊ ಬರ್ನಿ. ಕಾಳಿ ಲಕ್ಷ್ಮಿ ಮಗ್ಳಲ್ಲಿ ಎರಡು ಗಂಡ ಐಕ್ಳು ಮನ್ಗವೆ ಮಗಿನ ತೆಗ್ದು ನನಗೆ ಕೊಡಕ್ಕೆ. ನಾನು ಇಷ್ಟು ವರ್ಷದಿಂದನೂ ಜಿದ್ದಿಟ್ಕೊಂಡು ಅವ್ಳ ಮನೆ ಬಾಕ್ಲು ಕಾಲ ಹಾಕಿತ್ತಿಲ್ಲ. ಹೆಂಗೋ ಮಗಿನಾರು ಬದಲಾಯಿಸದ ಅಂದ್ಬಿಟ್ಟು ನಾನು ಅವ್ಳ ಮನೆ ಕಾಲು ಅವ್ರ ಮನೆ ಬಾಕ್ಲು ಕಾಲ ಹಾಕಂಗೆ ಮಾಡ್ಬಿಟ್ಟು ಇವತ್ತು ಅತ್ತಗೂ ಕೆಟ್ಟ ಇತ್ತಗೂ ಕೆಟ್ಟ ನಂಗೆ ಮಾಡ್ದಲ್ಲ ನೀನು. ಸರಿ ನೀನು ಮಾಡಿದ ಕೆಲಸ ಸರಿಯಾ ಅಂತ. ಒಣೆ ಒಣೆ ಬಾಯಿ ಮುಚ್ಕೊಂಡು ನಾನು ಕೊಟ್ಟ ಗಂಡಾಗಿತ್ತು ಕಣ. ಅದೇನು ಮಾಡ್ದೋ ಏನು ಬಿಟ್ಟೋ ಯಾರು ಗೊತ್ತು. ಕಾಡಿದಾನ ನಾನು. ಬಾಯಿ ಮುಚ್ಕೊಂಡು ಹೋಗೋದ್ ಕಲಿ, ಜಾಸ್ತಿ ಮಾತ್ಕಿತ್ತ ಬೇಡ. ಸೊರೆ ಗಿಲ್ಸ್ಬಿಟ್ಟ ಮುರುವದೇ ನಿನಗೆ. ಓ ಅಣ್ಣ ಅದೇನು ಮಾಡಿದೆ ಏನು ಮಾಡಿಯೋ ತಿರ್ಗಾ ಹಿಂದಿಗೆ ತಗೊಂಡು ಕೊಟ್ಕಿಟ್ಬಿಟ್ಟು ಬಂದು ಹೆಂಗೋ ಮಳ್ಳಿ ಹಂಗೆ. ಹೋಗೋ ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ನ ಬಾಯಿಗೆ ಹುಳ ಸುರಿಯ. ಹೋಗು ಹೋಗು, ಅದೇನಂತ ಬೊಗಳಿಯ ಕಣಂಗೆ. ಹ್ಞೂ ಬೊಗಳ್ತೀನಿ ಕಣವ, ನಾ ಇರೋ ನಾನು ನೋಡಿ ಯಾವ ಯಾವ ಥರದಲ್ಲಿ ಮಾತಾಡ್ತಾ ಇದೀಯ ಅಂತ. ನೀನೇ ಸರಿ ಕಣವ, ನೀನೇ ಸರಿ ಕಣವ ಅಂದ್ಬಿಟ್ಟು ನನ್ನ ಹಿಂಗೆ ಇದು ಮಾಡ್ಬಿಟ್ಟು ನೀನು ಆ ಮಗಿನ ನಾನು ಕೊಟ್ಟಾಗ ನೀನು ಗಂಡೆ ಆಗಿತ್ತು. ಅದೇನೋ ಎತ್ಕೋಬೇಕಾದ್ರೆ ಎಲ್ಲಾರು ನೀನು ಬದಲಾಯಿಸ್ಬಿಟ್ಟು ಎತ್ಕೊಂಡಿದೀಯ ಹೆಂಗೋ ಯಾರು ಕಡಿದಾರು. ನೀನು ತಪ್ಪು ಮಾಡ್ಬಿಟ್ಟು ನನ್ನ ಮೇಲೆ ಕೇಳ್ತೀಯ ನೀನು ಎಂತೇಳು ನೀನು? ಅಯ್ಯೋ ಕುತ್ಕೋ ಕುತ್ಕೋ ಸಾಕು. ನೀನು ಕೊಟ್ಟಾಗ ನನ್ನ ಕೈಗೆ ಬ್ಯಾಗೊಳಗೆ ಕಿಸ್ಕೊಂಡಿದ್ದು, ಬ್ಯಾಗೊಳಗೆ ನೀನ ಹತ್ರ ಹಾಕಿದ್ದು, ನಾನು ಎತ್ತ ಕಣ್ಣ ಮಗಿನ. ಮಾತಾಡ್ತೀಯಲ್ಲ ನೀನು, ಏನು ಬೇಕಾದ್ರೆ ಮಾತಾಡ್ತೀಯಲ್ವ ಬೇಕಾದ್ರೆ ನೀನು ಏನು ಬೇಕಾದ್ರೆ ಮಾತಾಡ್ತೀಯ. ನೀನು ಅಂದಿದ್ರೆ ಸರಿ, ನೀನು ಮಾಡೋದು ಸರಿ, ಇನ್ನು ಯಾರು ಮಾಡೋದು ಸರಿ ಇಲ್ಲ. ಅಯ್ಯೋ ಹೋಗು ಹೋಣೆ ನೋಡೆ, ನಾನದು ಮಗಿನ ಕೊಟ್ಟಿದ್ದು ಗಂಡು ಮಗಿನೇ. ಇದೇನೋ ಹಿಂದೆ ಕುತಂತ್ರ ನಡೆದದೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನಿರು. ನಾನು ನೀನು ಯಾಕೆ ಜಗಳಾಡ್ಬೇಕು ನಿಮಗ? ಸುಮ್ಕಿರ್ನೆ. ನೀನೇನು ಹೇಳ್ತೀಯ ಕಣವ, ನನ್ನ ಹೊಟ್ಟೆಗೆ ಬೆಂಕಿ ಬಿದ್ದಂಗಾಗದೆ ಎಣ್ಣೆ ಎತ್ಕೊಂಡು ಕೂತಾಳಲ್ಲ ಅವಳಿಗೆ ಏನಂತ ಬಾಂತನ ಮಾಡೋಣ ನಾನು? ನಾನು ಮಾತ್ರ ಬಾಂತನ ಗಿಂತನ ಮಾಡೋಲ್ಲ ನಾನು. ನಾನೇನೋ ನನ್ನ ವಂಶ ಬೆಳಗಿಸ್ತಾಳೆ, ಗಂಡು ಮಗಿನ ಇರ್ತಾಳೆ ಅಂತ ನಾನು ಅನ್ಕೊಂಡಿದ್ರೆ ನಾನು ಇರಕ್ಕಿಲ್ಲಕತ್. ನಡಿ ನಡಿ ಹೋಗದ, ಏನಾರು ಮಾಡ್ಕೊಳ್ಳಿ ನನ್ನ ಮಗ. ಅವನೇ ಮಾಡ್ಲಾಕು ಮಾಡಿಕ್ಲೇಳು ಮಾಡಿಕ್ಲೇಳು ಅವನೇ ಕ್ಲಾಕು ಇರ್ತಾರೆ ಮಾಡ್ಕ ಉಂಡ್ಲೇಳು. ಎತ್ತು ಮಾರನೆಗೆ ನಾನು ಹೋಗ್ಬಿಟ್ಟು ಬಟ್ಟೆ ಹೊಕ್ಕ ಬಂದೆ ನೀನು ಹುಡ್ತಾಗ ಮಾಡ್ನೆ ಅಲ್ವಾ? ಆ ಕಾಲದಲ್ಲೆಲ್ಲ ನಾವು ರಾಗಿ ಬಿಸ್ಬೇಕು, ಅಕ್ಕಿ ಕುಟ್ಬೇಕು, ಮಾಡ್ಕೊ ಉಣ್ಣೆಲ್ವ ಬಾಂತಿರು. ಏನು ಮನ್ಗಿರ್ತಕ್ಕೆ ಮಾಡಿ ಮಾಡಿ ಕಬರ್ ಕೊಡ್ತಿದ್ರ? ನಡ್ನೆ ಕಡ್ದೆ ಹೋಗದ ನಡ್ನೆ ಓಟ್ ಬರಕತ್ತದೆ ಎತ್ತಗಾರೆ ಮಾಡ್ಕೊ ಉಂಟಳಂತ ಕಾಣ್ಲ. ಏನು ಗಂಡು ಎತ್ತಿದಳ ಮಾಡ್ಕೊ ಮಾಡ್ಕೊಂಡು ಇಕ್ಕಕ್ಕೆ ಮಾಡಿ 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 ಕಕ್ಕೇನು ಗಂಡೆತ್ತಿಲ್ಲ. ನಡಿ ನಡಿ, ತಲೆ ಕೆಡ್ಸ್ಕೊಬೇಡ ಅಷ್ಟೇ ಕಣೇವ. ನೀನೇನಾರ ಅನ್ಕೋ, ನಾನು ಮಾತ್ರ ಮಾಡಕ್ಕಿಲ್ಲ ಅವಳಿಗೆ. ಮಾಡೋದ್ ಬೇಡ, ಸುಮ್ಮನೆ ನೀರ್ನ ತಲೆ ಯಾಕೆ ಕೆಡ್ಸ್ಕೊಂಡು ನೀನು? ಓಹೋ, ಏನವ? ಓ, ಏನೋ ಅವ್ರ ಮಗಳು ಏನೋ ಬಾಳ ಮಾತಾಡ್ತಾ ಇದೀರಲ್ಲ, ಏನ್ ಮಾತಾಡ್ತಿದವು? ಏನಕ್ಕ? ಅಯ್ಯೋ, ಇದ್ಯಾಕವ ಕರ್ಕ ಬರೋಗ್ ನಿಮ್ಮ ಅಮ್ಮಗುನ್ನ ಹೊಸಿ ನೋಡ್ತೀನಿ. ಆ ಮನ್ಕೋನೆ ನನಗಿರೋದು ತಕ ಬರಗವ, ತಕ ಬರಗು. ಎಣ್ಣೆ ತಿಕ್ತೀನಿ ಮೈಗೆ. ಅದಕ್ಕೆ ನಾವು ತಿಕ್ತೀವಿ, ದಿನ ತಿಕ್ಬೇಕಾ ಎಣ್ಣೆಯ? ಅಯ್ಯೋ ಅವ್ವ, ಗಂಡು ಮಗ ನಾನು ತಿಕ್ತೀನಿ. ಯಾರಿಗೆ ಗಂಡು ಮಗ ಹುಟ್ರು ನಾನು ಎಣ್ಣೆ ತಿಕ್ಕೋದು ನನ್ನ ಸಂಪ್ರದಾಯ. ತಕ ಬರಗು ಮಗಿನ ತಿಕ್ತೀನಿ. ಅವಂಗೆಲ್ಲ ನಮ್ಮ ಮಕ್ಕಳನ್ನ ಬೇರೆ ಕೈ ಕೊಡಕ್ಕಿಲ್ಲ. ಆಹಾಲೇ, ಇದೊಳೆ ಚೆನ್ನಾಗಂತೀಯ ಬಿಡು, ನಾನು ಬೇರೆ ಅವಳ. ಆಹಾ, ಎಷ್ಟು ಮಟ್ಕಂದಿ ನೋಡು. ಯಾಕವ್ವ, ಆ ಮಗ ನಮ್ಮ ಮಗಿನಂಗಲ್ವಾ? ಹೋಗು ಹೋಗು, ತಕಬ್ರಗು ಒಂಚೂರ. ಕೈ ಎಣ್ಣೆನೂ ಮಗಿನವೇ ಸಾವಿರ ಕೊಟ್ಟನು. ಏ ಯಾಕ, ಹೋಗು ಸುಮ್ಮನೆ. ಒನಮ್ಮ ಮಾಡಕ್ಕೆ ಕೆಲಸ ನಿಂಗೆ, ಹೋಗು ಸುಮ್ಮನೆ ನೀನು. ಅದಕ್ಕೆ ಮಗ ಕಾಳಿ, ಅದಕ್ಕೆ ಯಾಕ ಮಕ್ಕ ಗಡ್ಗೆ ಮಾಡ್ಕೊಂಡಿದ್ಯಲ್ಲ? ನಾನೇ ಗಡ್ಗೆ ಮಾಡ್ಕೊಳ್ಳೋನೆ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ. ಕೆಲಸ ನಮಗೆ, ಹೋಗವ ನೀನು. ಅಲ್ಲ ಕಣವ, ಬುಂಡಮ್ಮನ ಮನೆ ಒಬ್ಬಿಟ್ಟು ಬೇಕಾದಂಗೆ ಮಾಡ್ತಾ ಕುಂತಾರ ಗಂಡು ಮಕ್ಳು ಹುಟ್ಟವೆ ಅಂತ. ನಿಮ್ಮನೆ ಏನ್ ಮಾಡ್ತಾ ಇದ್ರಿ? ಏನ್ ಮಾಡೋರು? ಏನ್ ಮಾಡಕ್ಕಿಲ್ಲ ನಾವು. ಗಂಡು ಹುಟ್ಲಿ ಹೆಣ್ಣು ಹುಟ್ಲಿ, ನಾವು ಅವ್ರಂಗು ಅಲಾಡು ಅಲೆ ಕಳ್ಕೊಳಕಿಲ್ಲ. ಅವೆಲ್ಲ ನಮಗ್ ಬರಕಿಲ್ಲ. ಹಂಗಾರೆ ಏನು ಮಾಡ್ತಿಲ್ಲ ಅಂದಂಗ ಆಯ್ತು. ಇಲ್ಲ, ಮಾಡಕ್ಕಿಲ್ಲ. ಸರಿ ಬಿಡ್ರವ, ಅಲ್ಲಿಗೆ ಹೋಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.